ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಟ್ರಾಫಿಕ್ ಜಾಮ್, ವಾಹನ ಸವಾರರು ಹೈರಾಣು. ಟ್ರಾಫಿಕ್ ಸಮಸ್ಯೆಯಿಂದ ರಸ್ತೆ ದಾಟಲು ವಾಹನ ಸವಾರರು ಪ್ರತಿನಿತ್ಯವೂ ಪರದಾಟ. ಕೆಲವು ಬೈಕ್ ಸವಾರರು ಅಡ್ಡಾದಿಡ್ಡಿಯಾಗಿ ಸಂಚರಿಸಿ ಪ್ರತಿನಿತ್ಯವೂ ಸಂಕಷ್ಟ ತರುತ್ತಿದ್ದಾರೆ. Hukkeri ಪಟ್ಟಣದಲ್ಲಿ ದಿನೇ ದಿನೇ ವಾಹನಗಳ ಸಂಖ್ಯೆ ಜಾಸ್ತಿಯಾಗುತ್ತಿದ್ದು, ವಾಹನ ಸವಾರರಿಗೆ ಪಾರ್ಕಿಂಗ್ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡುತ್ತಿದೆ. ಅದರಲ್ಲಿ ಸಾರಿಗೆ ಸಂಸ್ಥೆಯ ಡಕೋಟಾ ಬಸ್ ರಸ್ತೆ ಮಧ್ಯೆ ಕೆಟ್ಟು ನಿಂತ ಮೇಲೆ ಅಂತೂ ನೋಡೋಕೆ ಬೇಡ. ಪ್ರಯಾಣಿಕರ ವಾಹನ ಸವಾರರ ಗೋಳು. ಸಂಬಂಧಪಟ್ಟ ಇಲಾಖೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಪ್ಪ ಅಂತ ಎಷ್ಟೋ ಬಾರಿ ಮನವಿ ಮಾಡಿದರು ಕ್ಯಾರೆ ಅಂತಿಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ. ಕೆಲವೊಮ್ಮೆ ಕಾರು ಜೀಪು ನಿಂತ ಕೆಟ್ಟ ನಿಂತ ಮೇಲೆ ಅದರ ಹಿಂಭಾಗದಲ್ಲಿ ತಂದು ನಿಲ್ಲಿಸಿ ಬಿಡುತ್ತಾರೆ. ಇದರಿಂದ ದೊಡ್ಡ ವಾಹನಗಳು ಬರಲು ಸಾಧ್ಯವಾಗುತ್ತಿಲ್ಲ. ಹಿಂದೆಯೂ ದೊಡ್ಡ ವಾಹನಗಳನ್ನು ನಿಲ್ಲಿಸಿ ಹೋಗುತ್ತಾರೆ, ತೆಗೆಯಲು ಕೂಡ ಸಹ ತೊಂದರೆಯಾಗುತ್ತಾರೆ. ಪ್ರತಿ ಸೋಮವಾರ ಬಂತು ಅಂದರೆ ಪೊಲೀಸರ ಪರಿಸ್ಥಿತಿ ನೋಡಕ್ಕೆ ಬಾರದು. ಮಿತಿ ಮೀರಿದ ವಾಹನಗಳು, ಅಷ್ಟು ವಾಹನಗಳು ಸವಾರರು ಅಡ್ಡಾದಿಡ್ಡಿ ರಸ್ತೆ ಬದಿ ಹಚ್ಚಿ ಹೋಗುತ್ತಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ತಪ್ಪು ಮಾಡಿದವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು. ಸಾರ್ವಜನಿಕರು ವಾಹನ ಬೈಕ್ ಸವಾರರಿಗೆ ಟ್ರಾಫಿಕ್ ನಿಯಮಗಳು ಎಲ್ಲರೂ ಪಾಲನೆ ಮಾಡಬೇಕು. ತಪ್ಪು ಮಾಡಿದವರ ಮೇಲೆ ಇನ್ನಾದರೂ ಕ್ರಮ ಜರುಗಲಿ ಅನ್ನೋದೇ ಸಾರ್ವಜನಿಕರ ಆಗ್ರಹ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಗಾಡಿಗಳು ಬೇಕಂತ ಗಾಡಿ ಹಚ್ಚದಾರು, ರೋಡ್ ಮ್ಯಾಗ ಗಾಡಿ ಹಚ್ತಾರು. ಗಾಡಿ ಎಲ್ಲಿ ಬೇಕಂತ ಎಲ್ಲಿ ಹೋದ್ರು ಯಾರು ಅಧಿಕಾರಿಗಳು ಬಂದು ಏನು ಕೇಳಾನಿಲ್ಲ, ಅವ್ರಿಗೆ ಯಾರು ಕೇಸು ಕೊಡಾನಿಲ್ಲ. ಹಿಂಗಾಗಿ ಬಿಂದಾಸ್ ಗಾಡಿ ಎಲ್ಲಿ ಸಿಕ್ಕಲ್ಲಿ ಹೆಚ್ಚು ಹೆಚ್ಚು ಹೋಗ್ತಾರು. ಮತ್ತು ರೋಡ ಕ್ರಾಸ್ ಮಾಡ್ಬೇಕಾರೆ ಸಣ್ಣ ಹುಡುಗರಿಗಾಗಲಿ ಹೆಣ್ಮಕ್ಳಿಗಾಗಲಿ ಭಾಳ ತೊಂದರೆ ಆಗೈತಿ. ಇದಕ್ಕೆ ಪುರಸಭೆ ಅವರು ಏನಾರು ಇದಕ್ಕೊಂದು ಪರಿಹಾರ ಮಾಡಬೇಕು. ಮತ್ತು ಎಲ್ಲಿ ಸಿಕ್ಕಲ್ಲಿ ಗಾಡಿ ಹಚ್ಚದಾರಲ್ಲ ಅವ್ರಿಗೆ ಕೇಸ್ ಹಾಕಿ ಕೇಸಿಂದ ಅವ್ರನ್ನ ಜರ ಸೈಡ್ ಹಚ್ಚೋಂಗೆ ಮಾಡಬೇಕು. ಇಲ್ಲಾಂದ್ರೆ ಈ ರೀತಿ ಮಾಡಿದ್ರೆ ಭಾಳ ಜನರಿಗೆ ತೊಂದರೆ ಆಗ್ತೈತಿ. ಸ್ವಲ್ಪ ಎಚ್ಚೆತ್ಕೊಳ್ಬೇಕಂತ.
ಐತಿ.
ಹಾಂ, ಆಗೈತ್ರಿ ಈಗ ಆಲ್ರೆಡಿ.
ಹಾ.
ಈ ರೋಡ್ ಆಚೆ ಕಡೆ ದಾಟ್ಬೇಕಾದ್ರೆ ಭಾಳ ಸಾಲಿ ಹುಡುಗರಿಗೆಲ್ಲ ಭಾಳ ತ್ರಾಸ ಆಗೈತ್ರಿ ಸಾಯಂಕಾಲ ಟೈಮ್.